Kannadiga channel YTಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಆಂಬೊಲಿ ಘಾಟಿನಲ್ಲಿ ಬಂದಿದ್ದೇನೆ. ಯಾಕಂದರೆ ಆಂಬೊಲಿ ಘಾಟ್ ಇದು ಮಹಾರಾಷ್ಟ್ರದಲ್ಲಿ ಬರ್ತೈತಿ. ಜೊತೆಗೆ ಬೆಳಗಾವದಿಂದ ಇದು ಸಾವಂತವಾಡಿಗೆ ಏನು ಹೋಗ್ತಾರಲ್ಲ, ಆ ಒಂದು ರಸ್ತೆಯ ಮಧ್ಯದಲ್ಲಿ ಬರ್ತಿರ್ತಕ್ಕಂಥ ಒಂದು ಘಾಟು. ಇಲ್ಲಿ ನಿಜವಾದ ಆಂಜನೇಯ ಸ್ವಾಮಿಯನ್ನು ಕೂಡ ನಿಮಗೆ ನಾನು ದರ್ಶನ ಮಾಡಿಸಲಿಕ್ಕೆ ಬಯಸಿದ್ದೇನೆ. ಆಟ ಆಡ್ತಾ ಇದ್ದಾರೆ ನೋಡಿ ಆಂಜನೇಯ ಸ್ವಾಮಿಗಳು. ಅದ್ಭುತವಾದಂಥ ಒಂದು ರಮಣೀಯ ಪ್ರದೇಶ. ಜೊತೆಗೆ ಇಲ್ಲಿ ದುಮ್ಮಿಕ್ಕಿ ಹರಿಯುವಂಥ ಒಂದು ಜಲಪಾತ ಇದು. ಅಲ್ಲಿ ನೋಡಿ, ಇದೇ ಒಂದು ಪ್ರದೇಶದಲ್ಲಿ ಮಳೆಗಾಲದಲ್ಲಿ ಪ್ರವಾಸಿ ಸ್ಥಾನ ಇದು, ಪ್ರವಾಸಿ ಸ್ಥಳ. ಇಲ್ಲಿ ಸಾಕಷ್ಟು ಜನ ಪ್ರವಾಸಿಗರು ಬಂದು ಈ ಒಂದು ಅಂಬೋಲಿ ಫಾಲ್ಸ್ನಲ್ಲಿ ಸ್ನಾನ ಮಾಡುವಂಥ ಒಂದು ಟೂರಿಸ್ಟ್ ಸ್ಪಾಟ್ ಅಂತೇಳಿ ಕರೀತಾರೆ ಇದನ್ನು. ಈ ಒಂದು ಟೂರಿಸ್ಟ್ ಸ್ಪಾಟನ್ನು ನಿಮಗೆ ತೋರಿಸ್ತಿದ್ದೀನಿ. ಈಗ ನೀರು ಜರಿ ಜರಿಯಾಗಿ ಹರಿತಿರ್ತಕ್ಕಂಥ ಒಂದು ನೋಟ. ಇಲ್ಲಿಂದನೇ ಹೋಗ್ಬೇಕು. ಇಲ್ಲಿ ಸ್ಟೆಪ್ಸ್ ಇದ್ದಾವೆ. ಈ ಸ್ಟೆಪ್ಸ್ ಮುಖಾಂತರ ನಾವು ಅಂಬೋಲಿ ಫಾಲ್ಸನ್ನು ನೋಡಲಿಕ್ಕೆ ಹೋಗಬೇಕು. ಅಂದ್ರೆ ಅಲ್ಲಿ ಮೇಲೆ ಜರಿ ಜರಿಯಾಗಿ ನೀರು ಬೀಳ್ತಾ ಇರತಕ್ಕಂಥ ಒಂದು ನೋಟವನ್ನು ಕೂಡ ಇಲ್ಲಿ ನೋಡ್ಬೋದು. ಈ ಒಂದು ಸಮಯದಲ್ಲಿ ಇಲ್ಲಿ ಪ್ರವಾಸಿಗರು ಕಾಣೋದಿಲ್ಲ. ಆದರೆ ಮಳೆಗಾಲದಲ್ಲಿ ಮಾತ್ರ ಸಂಪೂರ್ಣ ಪ್ರವಾಸಿಗರಿಂದ ತುಂಬಿ ತುಳುಕಿರ್ತಕ್ಕಂಥ ಒಂದು ಪ್ರದೇಶ ಆಂಬೊಲಿ ಫಾಲ್ಸ್, ಅಂಬೋಲಿ ಘಾಟ್ನಲ್ಲಿ ಬರ್ತಿರ್ತಕ್ಕಂಥ ಆಂಬೊಲಿ ಫಾಲ್ಸ್ ಅಂತ ಹೇಳ್ಬೋದು. ಇಲ್ಲಿ ಸಾಕಷ್ಟು ಜನ ಪ್ರವಾಸಿಗರು 12 ತಿಂಗಳು ಕೂಡ ಬಂದು ತಮ್ಮ ಒಂದು ಪ್ರವಾಸಿ ಕಥನದಲ್ಲಿ ತೊಡಗಿಸಿಕೊಳ್ಳುವಂಥ ಒಂದು ಪ್ರದೇಶ ಈ ಆಂಬೊಲಿ ಫಾಲ್ಸ್. ನೋಡಿ, ಅಲ್ಲಿ ಒಬ್ಬರು ಹೋಗ್ತಾ ಇದ್ದಾರಲ್ಲ, ಅವರು ಹೋಗ್ತಿರ್ತಕ್ಕಂಥ ಒಂದು ಸ್ಥಳ. ಅಲ್ಲಿ ಜನರು ನಿಂತು ಸ್ನಾನ ಮಾಡುವಂಥ ಒಂದು ಸ್ಪಾಟು. ತೋರಿಸ್ತೀನಿ. ಅಲ್ಲಿ ಮೇಲೆ ಹೋಗೋಣ ಬನ್ನಿ.
हां, चालते. ना ना.
ವಾ ದೇವ್ರೆ, ಹತ್ತಬೇಕಾದ್ರೆ ತುಂಬ ಕಷ್ಟ ಆಗತ್ತೆ. ಮಳೆಗಾಲದಲ್ಲಿ ಅಂತೂ ಇಲ್ಲಿ ಕಿಕ್ಕಿರಿದು ತುಂಬುವಂಥ ಒಂದು ಜನರ ಒಂದು ನೋಟವನ್ನು ನಾವು ಕಾಣಬಹುದು. ಆದರೆ ಈಗ ಅಷ್ಟೊಂದು ಜನ ಬರೋದಿಲ್ಲ, ಯಾಕಂದರೆ ನೀರೇ ಬೀಳೋದಿಲ್ಲಲ್ಲ, ಅದಕ್ಕಾಗಿ ಜನ ಇಲ್ಲಿ ಬರೋದು ಅಪರೂಪ. ಆದರೂ ಕೂಡ ಪ್ರವಾಸಿಗರು ಟೂರಿಸ್ಟ್ ಸ್ಪಾಟ್ ಆಗಿರೋದ್ರಿಂದ ಇಲ್ಲಿ ಜನರು ಬರ್ತಾರೆ. ಇದೆ ಆಂಬೊಲಿ ಘಾಟ್.
घाट दिसत नाही वर तुला. आंबोली घाट काय दिसत म्हणलं तो आंधळा.
ಇದೇ ಪ್ರದೇಶದಲ್ಲಿ ಈಗ ಜುಳು ಜುಳು ನೀರು ಹರಿತಾ ಇದೆ.
ठेवू काय?
ಇಲ್ಲೆಲ್ಲ ಪ್ರವಾಸಿಗರು
व्हिडिओ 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 पाठवतो.
ನೋಡ್ತಿರ್ತಾರೆ, ಸ್ನಾನ ಮಾಡ್ತಿರ್ತಾರೆ ಇಲ್ಲಿ. ತುಂಬ ಒಂದು ಅದ್ಭುತವಾದ ಒಂದು ಸ್ಥಳ ಅಂಬೋಲಿ ಫಾಲ್ಸ್. ಅದನ್ನು ನಾವು ಈಗ ನೋಡ್ತಾ ಇದ್ದೇವೆ. ಇನ್ನು ಕೆಳಗೆ ಹೋಗೋಣ ಸ್ನೇಹಿತರೆ. ಇದು ಒಂದು ಟೂರಿಸ್ಟ್ ಸ್ಪಾಟ್. ಈ ಬೆಳಗಾವಿಗೆ ಅಥವಾ ಸಾವಂತವಾಡಿಗೆ ಯಾರಾದರೂ ನೀವು ಪ್ರವಾಸಿ ಸ್ಥಳಗಳನ್ನು ನೋಡಲಿಕ್ಕೆ ಗೋವಾಕ್ಕೆ ಹೋಗ್ಬೇಕಾದ್ರೂ ಇದೇ ಮಾರ್ಗದ ಮುಖಾಂತರ, ಅಂದ್ರೆ 5ರಿಂದ 6 ರಸ್ತೆಗಳಿವೆ ಬೆಳಗಾವಿಯಿಂದ ಹೋಗಬೇಕಾದ್ರೆ. ಇದು ಒಂದು ರಸ್ತೆಯ ಮಾರ್ಗ. ಇಲ್ಲಿಂದ ನೀವು ಸಾವಂತವಾಡಿಗೆ ಹೋಗ್ಬೇಕು. ಸಾವಂತವಾಡಿಯಿಂದ ಗೋವಾ ತಲುಪ್ಬೋದು. ಆದರೆ ಸಾವಂತವಾಡಿ ಮಹಾರಾಷ್ಟ್ರದಲ್ಲಿ ಬರ್ತದೆ. ಮಹಾರಾಷ್ಟ್ರ ರಾಜ್ಯದಲ್ಲಿ ಬರ್ತಿರ್ತಕ್ಕಂಥ ಒಂದು ಫಾಲ್ಸ್ ಇದು ಅಂಬೋಲಿ ಫಾಲ್ಸ್ ಅಂತ. ಇಲ್ಲಿ ವೈಲ್ಡ್ ಎನಿಮಲ್ಸ್ ಅಂದ್ರೆ ಕ್ರೂರ ಪ್ರಾಣಿಗಳು ಕೂಡ ಇಲ್ಲಿ ಇರ್ತವೆ. ಹುಷಾರಾಗಿ ಇಲ್ಲಿ ನೀವು ಈ ಒಂದು ಪ್ರದೇಶದಲ್ಲಿ ತಿರುಗಾಡಬೇಕಾಗ್ತದೆ.
ಅದ್ಭುತವಾದಂಥ ಒಂದು ಟೂರಿಸ್ಟ್ ಸ್ಪಾಟ್ ಅಂತೇಳಿ ಇದನ್ನು ಕರೀತಾರೆ. ನಿಜಕ್ಕೂ ಕೂಡ ಅದ್ಭುತವಾದಂಥ ಪ್ರಕೃತಿಯ ಒಂದು ಮಡಿಲಲ್ಲಿ ಇರ್ತಕ್ಕಂಥ ಒಂದು ಫಾಲ್ಸ್ ಇದು, ಅಂಬೋಲಿ ಫಾಲ್ಸ್. ಇನ್ನು ನಾನು ಮುಂದೆ ಸಾವಂತವಾಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಮುಂದೆ ಇರ್ತಕ್ಕಂಥ ಒಂದು ಪ್ರವಾಸಿ ಸ್ಥಳಗಳನ್ನು ತಮಗೆ ತೋರಿಸ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ Kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು Kannadiga channel YT. ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಅಂಬೋಲಿ ಫಾಲ್ಸನ್ನು ಎಲ್ಲರಿಗೂ ಕೂಡ ನೀವು ತಲುಪಿಸುವಂಥ ಕೆಲಸವನ್ನು ಮಾಡ್ತೀರಾ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.